ಬೀದರ್ನವ್ರು ಬಂದಿದ್ರು. ಬೀದರ್ನವರು ಆಗಲ್ಲ ಅಂತ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಂದ ತಗೊಬಂದಿರು ನಮ್ಮ ದೇವಸ್ಥಾನಕ್ಕೆ, ಅಮ್ಮ ಅವ್ರದ್ದು ಸನ್ನಿಧಿಗೆ. ಆದರೂ ಆಗಲಿ ಆಗದೆ ಹೋದ್ರು ಇಲ್ಲ, ನಾವು ಗ್ಯಾರಂಟಿ ಕೊಟ್ಟಿರ್ಲಿಲ್ಲ ಅವ್ರಿಗೆ. ಏನಂತ ಇದು ಯಾಕಂದ್ರೆ ಆಗದೆ ಕೇಸು ಅಂದ್ಬಿಟ್ಟು ಬ್ಯಾಡಿ, ಅಲ್ಲೇ ಟ್ರೀಟ್ಮೆಂಟ್ಗೆ ಆಗಲ್ಲ ಅಂದಮೇಲೆ ನಮ್ಮ ಮೆಡಿಸನ್ಗೆ ಆಯ್ತಾ ಅಂತ ಗ್ಯಾರಂಟಿ ಇಲ್ಲ, ತಾಯಿ ಮೇಲೆ ಭಾರ ಹಾಕಿ ಅಂತ ಹೇಳಿದ್ದು. ಆದ್ರಂತಾನೆ ಅವರು ಕರ್ಕೊಬಂದು ಪುನಃ ನಾಳೆಗೆ ತಂದು ನಮ್ಮೂರಲ್ಲಿ ಇಳಿಸ್ರು, ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಆದರೆ 20 ದಿನ ಇರಿಸ್ಕೊಂಡು ಅವ್ರಿಗೆ ಕ್ಯೂರಿಂಗ್ ಮಾಡಿ, ಅವ್ರಿಗೆ 20 ದಿನ ನಾವು ಸೇವೆ ಮಾಡಿ 20 ದಿನ ಇರಿಸ್ಕೊಂಡು ಅವ್ರನ್ನ ಗುಣ ಮಾಡಿ ಕಳಿಸ್ತು. ಆಗಲ್ಲ ಅಂತ ಅನ್ಕೊಂಡಿದ್ದು. ಅವ್ರಿಗೆ ಮದ್ದು ಆಗಿತ್ತು, ಇದು ಜಾಂಡೀಸು ಆಗಿತ್ತು. ಎರಡು ಗೊತ್ತಾಗ್ದೇನೆ ಅವರು ಹಾಸ್ಪಿಟ್ಲಲ್ಲಿ ಇರಿಸ್ಕೊಂಡು 3 ತಿಂಗಳು ಇರಿಸ್ಕೊಂಡು 3 ತಿಂಗಳ ಮೇಲೆ ಆಗಲ್ಲ ಅಂದ್ಬಿಟ್ಟು ಅವ್ರು ಕರ್ಕೊಬಂದಿದ್ರು. ಅವ್ರಿಗೆ ಅದನ್ನೆಲ್ಲ ಮಾಡಿ ಕಳಿಸ್ತು. ಏನಂದ್ರೆ ನಾವು ದೇವಸ್ಥಾನದಲ್ಲಿ ಇರೋದ್ರಿಂದ, ದೇವರು ನಮ್ಮ ಮನೆದೇವ್ರಾಗಿರೋದ್ರಿಂದ ನಾನು ಅಲ್ಲಿ ಹೋಗಿ ಬಂದು ಮಾಡ್ತೀನಿ. ಅಲ್ಲಿ ಬಂದವ್ರನ್ನು ನಾನು ವಿಚಾರಿಸ್ಕೊಳ್ಳೋದು, ಮಾಡೋದು, ನೋಡೋದು ಎಲ್ಲ ಮಾಡ್ತೀನಿ. ಅವ್ರಿಲ್ಲ ಅಂದಾಗ ನಾನೇ ಕೆಲವು ಜನಗಳ್ಗೆ ಮಾಡ್ಕೊಡ್ತೀನಿ.
ಮದ್ದು ತೆಗಿತೀರಾ?
ಮದ್ದನ್ನು ತೆಗಿತೀನಿ, ಎಳ ಕಟ್ಟಿ ಮದ್ದು ತೆಗಿತೀನಿ. ಇಂಥದಕ್ಕೆ ಇದೆಲ್ಲ ಮಾಡಬೇಕು ಅಂತಾನು ಗೊತ್ತು.
ಈಗ ಇದು ವಾಮಿಟ್ ಮಾಡಿಸ್ತಾರಲ್ಲ, ಅದು ಹೆಂಗೆ?
ವಾಮಿಟ್ ಅಂದ್ರೆ ಅದಕ್ಕೆ ಒಂದು ಔಷಧಿ ಕೊಡ್ತೀವಿ. ಔಷಧಿ ಕೊಟ್ಟು ನೀರು ಕುಡಿಸ್ತೀವಿ. ನೀರು ಕೊಟ್ಟು ಕುಡಿಸ್ತು ಒಂದು ಕಾಲು ಗಂಟೆ ಆಯಿತು ಅಂದಾಗ ವಾಮಿಟ್ ಆಗುತ್ತೆ, ಒಂದು ಅರ್ಧ ಗಂಟೆ.
ನೀವು ವಾಮಿಟ್ ಮಾಡ್ತೀರಾ ಜಾಸ್ತಿ, ಇದು ಎಳೆ ಕಟ್ಟೋದು
ಎಳೆ ಕಟ್ತೀವಿ ಅವ್ರಿಗೆ. ಯಾಕಂದ್ರೆ ಅವರು ದೂರ ಬಾರದಿಂದ ಬರೋಕ್ಕಾಗಲ್ಲ, ಎರಡೆರಡು ಮೈ ಅಂತ ಒಂದು ಅರ್ಧ ಗಂಟೆ ಬಿಟ್ಟು ಅದನ್ನು ಕೊಡ್ತೀವಿ. ಬೆಳಗಿನ ಜಾವ ಆದ್ಮೇಲೆ ಎಳೆನೂ ಕಟ್ತೀವಿ, ಅದನ್ನು ಕೊಡ್ತೀವಿ. ಅವರು ಒಂದೊಂದೇ ಸರಿಗೆಲ್ಲ ಕ್ಯೂರ್ ಆಗವ್ರೆ.
ಯಾವ್ದ್ರಲ್ಲಿ, ಎಳೆ ಕಟ್ಟೋದ್ರಲ್ಲ ಅಥವಾ ಇದು
ಎಳೆ ಕಟ್ಟೋದು, ವಾಮಿಟ್ ಎರಡು ಒಂದೇ ದಿನ ಮಾಡ್ತೀವಲ್ಲ, ಅದು ಬೇಗ ಬೇಗ ಗುಣ ಆಗ್ಲಿ ಅನ್ನೋದಕ್ಕೆ ಎರಡು ಮಾಡ್ತೀವಿ. ಒಂದು ಮಾಡಿದ್ರೆ ಲೇಟ್ ಆಗುತ್ತೆ, ಎರಡು ಮಾಡಿದಾಗ ಕೆಲಸ ಮಾಡುತ್ತೆ ಅಂತ. ಎರಡು ದೂರದಿಂದ ಬಂದಿರ್ತಾರಲ್ಲ, ಅವರನ್ನ ಜಾಸ್ತಿ ಜನ ಕಾಯ್ಸಕ್ಕಾಗಲ್ಲ, ಜಾಸ್ತಿ ಜನ ಉಳಿಸ್ಕೊಳಕ್ಕಾಗಲ್ಲ. ಆದ್ರಿಂದ ಒಂದೇ ಸರಿ ಕೊಟ್ಟು ಕಳಿಸ್ತೀವಿ. ಅದು ಮದ್ದು ಬಿದ್ದಾಗ ಎಳೆ ಬಿದ್ದೋಗುತ್ತೆ. ಮದ್ದು ಅದು ಇಲ್ಲಿ ವಾಮಿಟಲ್ಲೇ ಗೊತ್ತಾಗೋಯ್ತೆ ಅವ್ರಿಗೆ. ಅರ್ಸಾಗೋದು, ಊಟ ಮಾಡೋದು, ಮಾಡೋಕ್ಕಾಗ್ದಿದ್ದದು ವಾಮಿಟ್ ಮಾಡ್ದಾಗ್ಲೇ ಗೊತ್ತಾಯ್ತೆ. 3 ದಿನದೊಳಗೆ ಬಿದ್ದೋಯ್ತೆ ಎಳೆ ಮದ್ದೇ ಇದ್ರೆ. ಅದು ಹಾಸ್ಪಿಟ್ಲ್ ಕಾಯಿಲೆ ಅಲ್ಲ ಅನ್ನೋದಾದ್ರೆ. ಹಾಸ್ಪಿಟ್ಲ್ ಕಾಯಿಲೆ ಅನ್ನೋದಾದ್ರೆ ಮದ್ದು ಇದು ಬೀಳಲ್ಲ, ಎಳೆ ಕಟ್ಟಿರ್ತೀವಲ್ಲ ಅದು ಬೀಳಲ್ಲ. ನಮ್ಮ ಅಮ್ಮನೇ ಮಾಡೋದು. ಆದ್ರೆ ಎಳೆ ಗಿಳೆ ಇವೆಲ್ಲನೂ ಒಟ್ಲೆ ಅವಳಿಲ್ದೆ ನಾವೇನು ಮಾಡಕ್ ಹೋಗಲ್ಲ. ಅವಳ ಮುಖಾಂತರನೇ ನಾವೆಲ್ಲ ಕೆಲಸನೂ ಮಾಡೋದು. ಅದಾಯ್ತು ಅಂತಂದಾಗ ಈಗ ಪ್ರೀತಿಯಾಗಿರುತ್ತೆ ಒಂದು, ಇನ್ನೊಂದು ದೇವ್ರು ಕರಿಬೇಕು. ಈಗ ಅವರು ನಿಮ್ಗೊಳಗ ಈಗ ಬೇರೆಯವ್ರಿಗೆ ಆಗಲ್ಲ, ಅವರು ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಅವರು ದೇವ್ರು ಬರಬಾರ್ದು ಇವ್ರ ಮೇಲೆ ಅಂತ prayoga ಮಾಡಿರ್ತಾರೆ.
ಆಗ ನಾವು ಇಲ್ಲಿ ಮಂತ್ರಶಕ್ತಿಲಿ, ಅಮ್ಮನ ಮಂತ್ರಶಕ್ತಿಲಿ ಏನದ ಆ ಮಂತ್ರಶಕ್ತಿ ಉಪಯೋಗಿಸಿ ಅದರಲ್ಲಿ ನಾವು ಮಾಡ್ತೀವಿ. ಏನೋ ದೇವ್ರ ಕರೆದು ಅಲ್ಲೇ ಮಾತಾಡಿಸಿ ಅವ್ರ ಕಟ್ಟು ಹೊಡಿಬೇಕಾ, ಏನು ಮಾಡ್ಬೇಕಾ, ಅಮ್ಮ ಹೆಂಗೆ ಹೇಳ್ತಾರ ಅದ್ರ ಬಗ್ಗೆಗೆ ನಾವು ಮಾಡ್ತಿರ್ತೀವಿ.
ಹಾಂ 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 ಹಾಂ
ಪ್ರತಿ ಒಂದು ನಾವು ಅಮ್ಮನ ಇದರಲ್ಲೇ ನಾವು ಮಾಡ್ಕೊಂಡು ಹೋಗೋದು. ನಮ್ಮದು ಅಂತ ಏನಿಲ್ಲ, ಗುರು ಇಲ್ಲದೆ ಗುರಿ ಮುಟ್ಟಕ್ಕಾಗಲ್ಲ. ಆದ್ರೆ ನಾವು ಅವಳು ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ.
ಈ ಮದ್ದು ಯಾವ್ಯಾವ ರೀತಿ ಆಗುತ್ತೆ?
ಅದೇ ಬೆಕ್ಕು ಬರೋದು, ಬೆಕ್ಕನ್ನ ಏನಾರು ಮೂಸ್ಬಿಟ್ಟು ಅಲ್ಲೇನಾರು ಅಕಸ್ಮಾತ್ ಕೂದಲು ಹಿಂಗೆ ಒದ್ರಿದ್ರೆ ಅದೇನಾರು ಬಿದ್ದು ನಾವು ನೋಡದೆ ಕುಡ್ದು ಬಿಟ್ಟಿದ್ರೆ ತಿಂದಿದ್ರೆ ಅದೇ ಒಂದು ಮದ್ದು. ಆ ಮದ್ಗೆ ಇನ್ಯಾವ್ದಾರು ಒಂದು ಪಲ್ಲಿನ ಇದು ಮೇಲೆ ಓಡಾಡಾಗ ಒಂದು ರೀಸಸ ಮಾಡಿದ್ದು ಎಲಿ ಪಿಕ್ಕೆ ಅದು ಬಿದ್ರೆ ಇವೆಲ್ಲ ಸಾಮಾನ್ಯವಾಗಿ ಮದ್ದು.
ಈ ಮದ್ದು ಅಂತಾನೆ ಮಾಡ್ತಾರೆ, ಅದ್ರ ಬಗ್ಗೆ ಹೇಳಿ.
ಮದ್ದು ಅಂತ ಮಾಡೋದು ಅದು ಹಿಂದೆ ಏನೋ ಮಾಡ್ತಿದ್ರು, ಆದ್ರೆ ಈಗಂತೂ ಊಟಕ್ಕೆ ಅವರು ಹಾಕೊಡೋದಂತೂ ನನಗೆ ಗೊತ್ತಿಲ್ಲ. ಆದ್ರೆ ಸಾಮಾನ್ಯವಾಗಿ ನಾ ಪಳಗಿಲ್ಲ, ಅದ ನೋಡುವಿಲ್ಲ. ಈಚೀಚೆಗೆ ಆಗೋದ್ರಲ್ಲಂತೂ ಇವ್ ಬರೀ ಇವರಲ್ಲೇ ಜಾಂಡೀಸ್ನ ಔಷಧಿ ಕೊಡೋದು, ಇದು ಮಾಡೋದು, ಮದ್ನೆಳ ಮಾಡೋದು, ಈಗ ಆಗದೇದವ್ರಿಗೆ ಮಾಡೋದು ತೆಗಿಯೋದು, ಇವೆಲ್ಲ ಕೆಲವೊಂದು ಗೊತ್ತು, ಕೆಲವೊಂದು ನಾವು ಹೇಳ್ಕೊಳಕ್ಕಾಗಲ್ಲ. ಬೈ ಚಾನ್ಸು ಅವ್ರು ಬಂದು ನೋಡಿದಾಗ ಮಾಡಿದಾಗ ಅದನ್ನೆಲ್ಲ ಮಾಡಿ ನಾವು ಏನು ಮಾಡಬೇಕು ಅವ್ರಿಗೆ ಅದನ್ನು ಮಾಡಿ ಕಳಿಸೋದು.
ಸರಿ ಸರಿ.